Mornigbytesಗೆ ಸ್ವಾಗತ. ಇವತ್ತಿನ ವಿಷಯ, ನಮ್ಮ ಸಂಪರ್ಕಕ್ಕೆ ಬರೋರು ಹಣಕ್ಕಾಗಿ ಅಥವಾ ಗುಣಕ್ಕಾಗಿ ಅಂತ. ಇದು ಈ ಭೂಮಿ ಮೇಲೆ ಬದುಕಿದಂಥ ಎಲ್ಲ ಮನುಷ್ಯ ವರ್ಗದಲ್ಲಿ ಮಾತ್ರ ಕಂಡುಬರುತ್ತೆ. ಪ್ರಾಣಿ ವರ್ಗದಲ್ಲಿ ಅಲ್ಲಿ ಗುಣಕ್ಕೋಸ್ಕರ ಮಾತ್ರ ಪ್ರಾಣಿಗಳು, ನಮ್ಮ ಸಾಕು ಪ್ರಾಣಿಗಳು ನಮ್ಮ ಜೊತೆಗಿರ್ತವೆ. ನಾವು ಕೊಡೋ ಆಹಾರ, ನಾವು ಕೊಡೋ ಪ್ರೀತಿ, ಅವುಗಳಿಂದ ನಮ್ಮ ಜೊತೆಗೆ ಅವು ಇರ್ತದೆ. ಆದರೆ ಮನುಷ್ಯರಲ್ಲಿ ಮನುಷ್ಯ ತನ್ನ ಬುದ್ಧಿಶಕ್ತಿಯನ್ನು ಹೆಚ್ಚು ಬಳಸ್ಕೊಂಡಿದ್ದರಿಂದ ಅವನು ಅತಿ ಬುದ್ಧಿವಂತಿಕೆಯಿಂದ ನಡೆಗಳನ್ನು ನಡೆಸ್ತಾನೆ. ಇವತ್ತು ನೀವೇ ನಿಮ್ಮ ಸ್ನೇಹಿತರನ್ನು ಪುಸ್ತಕದಲ್ಲಿ ಅಲ್ಲದೇ ಇದ್ದರೂ ನಿಮ್ಮ ಮನಸ್ಸಲ್ಲಿ ವಿಂಗಡಣೆ ಮಾಡಿರ್ತೀರ. ಒಂದು ಹಾಳೆ ಗುಣಕ್ಕಾಗಿ ಗೆಳೆಯರು ಅಂತ. ಅಂದರೆ ಅದು ನಾವು ನೀವು ಹೇಳ್ಕೊಂಡೇ ಇರಬಹುದು, ಆದರೆ ಆ ಗುಣ ವಿಶೇಷಣಗಳಿರುವಂಥ ಗೆಳೆಯರ ಪಟ್ಟಿ ಒಂದು ನಿಮ್ಮ ತಲೆಯಲ್ಲಿ ಇರುತ್ತೆ. ಅವರಿಗೆ ಯಾವತ್ತೂ ನೀವು ನಂಬ್ತೀರ, ಯಾವತ್ತೂ ಅವರಿಗೆ ವಿಶೇಷ ಗೌರವವನ್ನು ಕೊಡ್ತೀರ. ಅವರು ಯಾವತ್ತೂ ನಿಮಗೆ ತೊಂದರೆ ಮಾಡುವ ವರ್ಗದವರಲ್ಲ. ಇನ್ನೊಂದು ವರ್ಗ ಇದೆ ಗೆಳೆಯರದು, ಇನ್ನೊಂದು ಪುಟದಲ್ಲಿ ಬರ್ತಿರ್ತೀರ ನೀವು. ಅವರು ಹಣಕ್ಕೋಸ್ಕರ ನಿಮ್ಮ ಗೆಳೆತನಕ್ಕೆ ಬರುವಂಥವ್ರು. ಹಣ ಅಂದ ತಕ್ಷಣ ಕೇವಲ ಹಣ ಅಲ್ಲ, ನಿಮ್ಮಿಂದ ಲಾಭ, ನಿಮ್ಮಿಂದ ಸಮಾಜದಲ್ಲಿ ನಿಮಗೆ ಸಿಗೋ ಗೌರವದಲ್ಲಿ ಪಾಲು, ಸಮಾಜದಲ್ಲಿ ರಕ್ಷಣೆ, ರಾಜಕಾರಣ ಇಂಥ ಸೆಲೆಬ್ರಿಟಿ ಆದರೆ ಪೊಲೀಸು, ಅರಣ್ಯ ಅಧಿಕಾರಿ ವರ್ಗಗಳಲ್ಲಿ ರೆಸ್ಪೆಕ್ಟು, ಇಂಥದ್ರೆಲ್ಲ ನಿರೀಕ್ಷೆ ಮಾಡಿ ಬರುವಂಥ ಇನ್ನೊಂದು ಗೆಳೆಯರು. ಆ ಪುಟದಲ್ಲಿ ಬಹುಶಃ ಮೊದಲ ಪುಟದಲ್ಲಿ ಗುಣಕ್ಕೋಸ್ಕರ ಇರುವಂಥವ್ರ ಸಂಖ್ಯೆ ಕಡಿಮೆ ಇರ್ಬೋದು, ಹಣಕ್ಕೆ ಅಧಿಕಾರಕ್ಕೆ ಬರುವಂಥವ್ರ ಸಂಖ್ಯೆ ಜಾಸ್ತಿ ಇರ್ಬೋದು. ಈ ರೀತಿ ಎರಡು ವಿಭಾಗಗಳನ್ನು ನಮ್ಮ ಜೀವನದಲ್ಲಿ ನಾವು ನೋಡ್ತೀವಿ. ಆಮೇಲೆ ನಾವು ಇದರಲ್ಲಿ ಹೆಚ್ಚು ಯಾರನ್ನು ಆದರಿಸ್ತೀವಿ ಅಂತ ಹೇಳಿದರೆ, ಗುಣಕ್ಕಾಗಿ ಗೆಳೆತನ ಮಾಡುವಂಥದ್ದು, ಯಾವುದೇ ರೀತಿಯ ಬಯಾಸ್ ಇಲ್ಲ ಅನ್ನೋಂಥದ್ದು ಗೆಳೆತನ.
ಈ ಹಣಕ್ಕಾಗಿ ನಿಮ್ಮ ಸಂಪರ್ಕ ಮಾಡ್ತಾರಲ್ಲ, ಅವರು ನೀವು ಯಾವಾಗಲೂ ಎಚ್ಚರಿಕೆಯಿಂದನೇ ನೋಡ್ತಾ ಇರ್ತೀರ. ನಿಮ್ಮದು ಸುಪ್ತ ಮನಸ್ಸಿನಲ್ಲಿ ಕೂಡ ಅವನನ್ನು ನಂಬಲ್ಲ. ಆದರೆ ಅವನ ವರ್ತನೆ ಹೇಗಿರುತ್ತೆ ಅಂತ ಹೇಳಿದರೆ, ನಿಮ್ಮ ಮೇಲೆ ಶರ್ಟಿನ ಮೇಲೆ ಒಂದು ಸಣ್ಣ ಧೂಳು ಬಿದ್ದರೂ ಅವನ ಶಲ್ಯದಿಂದ ತಂದು ಒರೆಸ್ಬಿಡ್ತಾನೆ. ಆ ರೀತಿಯ ಅತಿ ಗೌರವ, ನಾಟಕೀಯ ಗೌರವ, ನಾಟಕೀಯ ಪ್ರೀತಿ, ಜೀವಕ್ಕೆ ಜೀವ ಕೊಡ್ತೀನಿ ಅಂತ ಪದೇ ಪದೇ ತೋರಿಸ್ಕೊಡುವಂಥ ವ್ಯಕ್ತಿತ್ವ, ಇವುಗಳಿಗೆ ಕೆಲವರು ಟೈಮು ಮಾರು ಹೋಗಿ ಅವನನ್ನೇ ಗುಣವಂತ ಗೆಳೆಯ ಅಂತ ಕನ್ಸಿಡರ್ ಕೂಡ ಮಾಡಿಕೊಳ್ಳುವಂಥ ಅಪಾಯ ಕೂಡ ನಿಮ್ಮ ಜೀವನದಲ್ಲಿ ಇರುತ್ತೆ. ಈ ಗೆಳೆಯರು ಯಾಕೆ ಹಿಂಗೆ? ಮೊದಲ ಪುಟದ ಗುಣವಂತ ಗೆಳೆಯರು ಹೆಂಗೆ, ಎರಡನೇ ಪುಟದ ಹಣವಂತ ಗೆಳೆಯರು ಯಾಕೆ ಹಿಂಗೆ ಬದಲಾಗ್ತಾರೆ? ಅದನ್ನೇ ನಾವು ಸಂಸ್ಕಾರ ಅಂತ ಹೇಳ್ಬೋದು. ಮೊದಲ ಪುಟದ ಗುಣವಂತ ಗೆಳೆಯರು ಜೀವನದ ಎಲ್ಲ ಆಯಾಮಗಳನ್ನು ಪೂರ್ಣ ಅಲ್ದಿದ್ರು ಅರ್ಥ ಮಾಡ್ಕೊಂಡಂಥವ್ರು, ಇನ್ನೊಬ್ಬರ ಜೀವನವನ್ನು ಗೌರವಿಸೋರು, ತಮ್ಮ ಜೀವನವನ್ನು ಪ್ರೀತಿಸ್ತಾರೆ. ಹಣ ಒಂದೇ ಜೀವನ ಅಲ್ಲ, ಗೆಳೆತನಕ್ಕೆ ಹಣದ ಮಾನದಂಡ ಇಲ್ಲ ಅಂತ ತಿಳಿದಂಥವ್ರು. ಅವ್ರು ಯಾವತ್ತೂ ಆರಕ್ಕೇರದೆ ಮೂರಕ್ಕೂ ಇಲ್ಲದೆ ಕಾಯಮ್ಮಾಗಿ ಉಳಿತಾರೆ. ನೆಮ್ಮದಿಯ ಜೀವನವನ್ನು ಅವರು ಪೂರೈಸ್ತಾರೆ. ಈ ಯಾರು ಕೇವಲ ತಮ್ಮ ಹಣಕ್ಕಾಗಿ, ಲಾಭಕ್ಕಾಗಿ, ಅಧಿಕಾರಕ್ಕಾಗಿ ನಿಮ್ಮೊಟ್ಟಿಗೆ ಬರ್ತಾರೋ ಅವರು ಸಂಸ್ಕಾರಹೀನರು. ಅವರಿಗೆ ಹಣವೊಂದೇ ಮಾನದಂಡ. ಅವರು ಯಾವ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ ಅಂದರೆ, ಹಣ ಇಲ್ಲದಿದ್ದರೆ ಈ ಜೀವನನೇ ಇಲ್ಲ, ಆ ರೀತಿಯ ಭಾವನೆಯನ್ನು ಬೆಳೆಸ್ಕೊಂಡು ನೈತಿಕವಾಗಿ ಅಧಪತನವನ್ನು ಕಾಣುವಂಥ ಗುಂಪದು. ಅವರಿಗೆ ಎಷ್ಟು ದಾಹ ಇರುತ್ತೆ ಅಂತ ಹೇಳಿದರೆ, ಎಷ್ಟು ಹಣ ಗಳಿಸಿದ್ರೂ ಸಾಕಾಗಲ್ಲ. ಈಗ ನೀರು ದಾಹಕ್ಕೆ ನಾವು ಒಂದು ಲೋಟ ನೀರು, ಎರಡು ಲೋಟ ನೀರು ಕುಡಿಬೋದು. ಆದರೆ ಕೊಡಪಾನಗಟ್ಟಲೆ ಕುಡಿತಿದ್ರು ಅವ್ರಿಗೆ ಸಾಕಾಗಲ್ಲ ಅಂದರೆ ಅದೊಂಥರ ಹುಚ್ಚು ದಾಹ, ಹಣದ ದಾಹ. ಎಷ್ಟು ಕೂಡಿಟ್ಟರೂ ಸಾಲಲ್ಲ.
ಮತ್ತು ಅವರಲ್ಲಿ ಒಂದು ರೀತಿಯ ರಾಕ್ಷಸ ಸಾಮರ್ಥ್ಯ ಇರುತ್ತೆ. ಎಷ್ಟು ಹಣಕ್ಕೋಸ್ಕರ ನಿದ್ದೆ ಬಿಡುತ್ತಾರೆ, ಊಟ ಬಿಡ್ತಾರೆ, ಸಮಯ ಬಿಡ್ತಾರೆ, ಪರಿವಾರ ಸಂಸಾರ ಬಿಟ್ಟು ಓಡ್ತಾ ಇರ್ತಾರೆ. ಅವರ ಹಣ ಗಳಿಕೆ ಯಾವ ಮಟ್ಟದಲ್ಲಿರುತ್ತೆ ಅಂದರೆ ಅದೊಂದು ರೀತಿಯ ಹಳಿ ಇಲ್ಲದಿದ್ದರೂ ಓಡುವಂಥ ರೈಲ್ ರೀತಿ ಓಡ್ತಾ ಇರುತ್ತೆ. ಅದರಿಂದ ಹಣ ಗಳಿಸ್ತಾರೆ, ಆದರೆ ಜೀವನದಲ್ಲಿ ನೆಮ್ಮದಿ ಸಂತೃಪ್ತಿಗಳನ್ನು ಕಳ್ಕೊತಾರೆ, ಕಾಯಿಲೆಗಳಿಗೆ ಬೀಳ್ತಾರೆ, ಮಾನಸಿಕವಾಗಿ ಅಸ್ವಸ್ಥರಾಗ್ತಾರೆ. ಅವರು ಓದೋದಿಲ್ಲ, ಬರೆಯೋದಿಲ್ಲ, ಇನ್ನೊಬ್ಬರಿಗೆ ಗೌರವಿಸಲ್ಲ. ನಿಮ್ಮಿಂದ ಲಾಭ ಆಗದಿದ್ದರೆ ನಿಮ್ಮ ಹಿಂದ್ಗಡೆ ಅವರು ಕೆಟ್ಟದಾಗಿ ಅಶ್ಲೀಲವಾಗಿ ನಿಮ್ಮನ್ನು ಬೈತಾರೆ. ಇನ್ನು ಇಂಥವರು ನಿಮ್ಮ ಪ್ರಭಾವಲಯದಲ್ಲಿ ಗುರುತಿಸಿಕೊಳ್ಳಲಿಕ್ಕೆ ಇಷ್ಟಪಡ್ತಾರೆ. ನಿಮ್ಮಲ್ಲಿ ಯಾರು ಅತಿಥಿಗಳು ಬಂದರೆ ಅವರು ಮೊದಲಲ್ಲಿರ್ತಾರೆ, ನೀವು ಕರೆದಿದ್ದರು. ನಾನು ಈ ಕ್ಷೇತ್ರದ ಮುಖ್ಯ ವ್ಯಕ್ತಿ ಅಂತ ಬಿಂಬಿಸ್ಕೊಳ್ತಾರೆ. ಫೋಟೋ ತೆಗಿಬೇಕಾದ್ರೆ, ಸೆಲ್ಫಿ ತಗೊಳ್ಬೇಕಾದ್ರೆ ಮುಂದಿರ್ತಾರೆ. ಈ ರೀತಿ ಅವರು ನಿಮ್ಮ ಪ್ರಭಾವಲಯದಲ್ಲಿ ತಮ್ಮನ್ನು ಛಾಪಿಸ್ಕೊಳ್ತಾರೆ. ಯಾವಾಗ ನಿಮ್ಮ ಹತ್ರ ಯಾವುದು ಇರಲ್ಲ, ನಿಮ್ಮ ಹತ್ರ ಏನೂ ಸಿಗಲ್ಲ, ನಿಮ್ಮಿಂದ ಲಾಭ ಇಲ್ಲ ಅಂದರೆ ಅಷ್ಟೇ ಬೇಗ ಸಮುದ್ರದಲ್ಲಿ ಮುಳುಗೋ ಹಡಗಿಂದ ಫಸ್ಟ್ ಯಾರು ಹೊರಗಡೆ ಹಾಕ್ತಾರೆ ಅಂದರೆ ಅಲ್ಲಿದ್ದಂಥ ಪರಾವಲಂಬಿ ಇಲಿ ಹೆಗ್ಗಣಗಳು ಮೊದಲೇ ಹಾರ್ಬಿಡ್ತಾರೆ. ದಡ ಹೋಗಿ ಮುಟ್ಟುತ್ತೆ ಹಡಗು, ಮುಳುಗಲ್ಲ. ಆದರೆ ಅವಕ್ಕೊಂದು ಭಯ ಬಂದ್ಬಿಡುತ್ತೆ, ಈ ಹಡಗು ಮುಳುಗ್ಬಿಡುತ್ತು, ನಾವು ಬದುಕಲ್ಲ ಅಂತ ನಡು ಸಮುದ್ರದಲ್ಲಿ ಹಾರಿ ಸ್ವಲ್ಪ ಹೊತ್ತು ಈಜಿ ಆಮೇಲೆ ಮುಳುಗಿ ಜೀವ ಕಳ್ಕೊತಾರೆ. ಆ ರೀತಿಯ ಆಸೆ ಬರುತ್ತಾ ವ್ಯಕ್ತಿತ್ವದವರು ನಮ್ಮ ಜೊತೆಗೆ ಬರ್ತಿರ್ತಾರೆ, ಹೋಗ್ತಾ ಇರ್ತಾರೆ. ಇಂಥವ್ರ ಸಂಖ್ಯೆ ಹೆಚ್ಚು. ಆದರೆ ಅಂಥವರು ನಮ್ಗೆ ಯಾವತ್ತೂ ಉಪಯೋಗಕ್ಕೆ ಬರದೇ ಇರೋಂಥ ಸಂಸ್ಕಾರಹೀನರು. ನೀವು ನಿಮ್ಮ ಜೊತೆಗಿರುವಂಥ ಸಂಸ್ಕಾರವಂತ ಮತ್ತು ಸಂಸ್ಕಾರಹೀನರಂಥ ಈ ಎರಡು ವರ್ಗದ ಗೆಳೆಯರನ್ನು ನೀವೇ ನಿಮ್ಮ ಮನಸ್ಸಿನಲ್ಲಿ ಪರಿಶೀಲನೆ ಮಾಡಿ. ಯಾರು ನೀವು ಆಪ್ತ ಅನಿಸುತ್ತೆ, ಯಾರು ನಿಮಗೆ ಅತ್ಯಾಪ್ತರು ಅನಿಸುತ್ತೆ, ನೀವೇ ಅವರನ್ನು ಗುರುತಿಸಿ ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ಮುಕ್ತಾಯ ಹೇಳ್ತೀನಿ. ನಮಸ್ಕಾರ.